ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ತೀಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಮಸ್ಕಾರ. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ಸೀಮೆ ಅಕ್ಕಿ ಮತ್ತು ತರಕಾರಿ ಹಾಕಿ ಪಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಸಣ್ಣ ಮಕ್ಕಳು ತರಕಾರಿ ಬಾಯಿಗೆ ಸಿಕ್ಕರೆ ಬೇಡ ಅಂತ ಹಠ ಮಾಡ್ತಾರೆ. ಅಂಥವರಿಗೆ ನೀವು ಇದನ್ನು ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸಿಗೆ, ಆಮೇಲೆ ಲಂಚ್ ಬಾಕ್ಸಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ಪು ಸೀಮೆ ಅಕ್ಕಿ, ಇದನ್ನು ರಾತ್ರಿನೇ ನೆನೆಸಿಟ್ಕೊಳ್ಳಿ. ಅರ್ಧ ಕಪ್ಪು ಕ್ಯಾಪ್ಸಿಕಮ್ಮು, ಕಾಲು ಕಪ್ಪು ಕ್ಯಾಬೇಜು, 2 ಹಸಿಮೆಣಸಿನ್ಕಾಯಿ, 2 ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, 1 ಮೂಲಂಗಿ ತುರಿದಿದ್ದು, 1 ಆಲೂಗಡ್ಡೆ ತುರಿದಿದ್ದು, ಹಸಿದೆ ತಗೊಳ್ಳಿ, ಬೇಯಿಸ್ಬೇಕಂತೇನಿಲ್ಲ. ಅರ್ಧ ಇಂಚು ಶುಂಠಿ, ಅರ್ಧ ಚಮಚ ಜೀರಿಗೆ, ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಆಗಲೇ ಹೇಳಿದ ಹಾಗೆ ಸೀಮೆ ಅಕ್ಕಿಯನ್ನು ರಾತ್ರಿನೇ ನೆನೆಸಿಟ್ಕೊಳ್ಳಿ. ಬೆಳಗ್ಗೆ ಅದನ್ನು ನೀರು ಬಸಿದು ತೆಗೆದಿಟ್ಕೊಳ್ಳಿ. ಈಗ ಮಿಕ್ಸಿ ಜಾರ್ ಅಥವಾ ಚಾಪರು, ನಾವು ಸಣ್ಣಗೆ ಹೆಚ್ಚಲಿಕ್ಕೆ ಚಾಪರ್ ಇದ್ದರೆ ಮನೇಲಿ ಅದನ್ನು ಬಳಸ್ಕೋಬಹುದು. ಇಲ್ಲ ಅಂತಂದರೆ ಮಿಕ್ಸಿ ಜಾರ್ಗೆ ಕ್ಯಾಪ್ಸಿಕಮ್ಮು, ಎಲೆಕೋಸು ಕ್ಯಾಬೇಜು, ಹಸಿಮೆಣಸಿನ್ಕಾಯಿ, ಒಂದು 2ರಿಂದ 3 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಅರ್ಧ ಈರುಳ್ಳಿ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಳಿ. ಚಾಪರಲ್ಲಿ ನಾವು ಕಟ್ ಮಾಡ್ಕೊಳ್ತೀವಿ ಅಂತಂದರೆ ಇವಿಷ್ಟು ಪದಾರ್ಥಗಳನ್ನು ಹಾಕ್ಬಿಟ್ಟು ಸಣ್ಣದಾಗಿ ಹೆಚ್ಕೋಬೇಕು. ಒಂದು ಮೂಲಂಗಿಯನ್ನು ತುರಿದಿಟ್ಕೊಳ್ಳಿ, ಹಾಗೆ ಒಂದು ಆಲೂಗಡ್ಡೆ ಮತ್ತು ಶುಂಠಿಯನ್ನು ಸಹ ತುರಿದಿಟ್ಕೊಳ್ಳಿ. ನೆಂದ ಸೀಮೆ ಅಕ್ಕಿಯನ್ನು ಬಸಿದು ಅದಕ್ಕೆ ಮಿಕ್ಸಿ ಮಾಡಿದಂತಹ ರುಬ್ಬಿದ ಮಿಶ್ರಣವನ್ನು ಹಾಕಿ ತುರಿದ ಮೂಲಂಗಿ, ತುರಿದ ಆಲೂಗಡ್ಡೆ, ಶುಂಠಿ, ಉಪ್ಪು, ಅಕ್ಕಿ ಹಿಟ್ಟು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀರು ಹಾಕದೆ ಕಲಸಿ. ಆ ನೆಂದಿರೋ ಸೀಮೆ ಅಕ್ಕಿ ಆಮೇಲೆ ಮೂಲಂಗಿ ಆಲೂಗಡ್ಡೆ ಅದರ ಒಂದು ನೀರಿನ ಅಂಶನೇ ಸಾಕು. ತೀರಾ ಬೇಕು, ತುಂಬ ಗಟ್ಟಿ ಗಟ್ಟಿ ಆಯಿತು ಅಂದರೆ ಮಾತ್ರ ನೀರು ಹಾಕ್ಕೊಳ್ಳಿ. ಅದನ್ನು ಕಲಿಸ್ಬಿಟ್ಟು ಸಣ್ಣ ಸಣ್ಣ ಉಂಡೆಗಳಾಗಿ ಒಂದು ನಿಂಬೆಹಣ್ಣಿನ ಗಾತ್ರದ ಉಂಡೆಗಳಾಗಿ ಮಾಡ್ಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಪಡ್ಡು ಹಂಚನ್ನ ಕಾಯಿಲಿಕ್ಕಿಟ್ಬಿಟ್ಟು ಎಣ್ಣೆ ಸವರ್ಬಿಟ್ಟು ಆ ಉಂಡೆಗಳನ್ನ ಇಟ್ಟು ಸಣ್ಣ ಉರಿಯಲ್ಲಿ, ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಉರಿ ದೊಡ್ಡದು ಮಾಡ್ಕೊಳ್ಳೋದು ಬೇಡ, ಸಣ್ಣ ಉರಿಯಲ್ಲಿ ಎರಡೂ ಬದಿಯನ್ನ 5 ನಿಮಿಷಗಳ ಕಾಲ ಬೇಯಿಸಿ. ಒಳಗಿರೋ ಪದಾರ್ಥಗಳು ಬೇಯುತ್ತಾ, ಸೀಮೆ ಅಕ್ಕಿ ಬೇಯುತ್ತಾ ಅನ್ನುವಂತಹ ಅನುಮಾನ ಬೇಡವೇ ಬೇಡ, ಖಂಡಿತ ಚೆನ್ನಾಗಿ ಬೇಯುತ್ತೆ. ತಣ್ಣಗಾದ ಮೇಲೂ ಕೂಡ ಈ ಪಡ್ಡನ್ನ ನಾವು ತಿನ್ನಬಹುದು, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಇದನ್ನ ಹಾಕ್ಕೊಡಿ. ನಿಮ್ಮ ಅಭಿಪ್ರಾಯಗಳು ಅದನ್ನ air.bdvt@gmail.comಗೆ ಮೇಲ್ ಮಾಡಿ ತಿಂಡಿ ಹೇಗಿತ್ತು ಅನ್ನೋದನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.